ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 48. ಆಜ್ಞಾ ತಾನು ಬಿಡಿಸಿದ ಚಿತ್ರವನ್ನು ನೋಡುತ್ತಾ ಅದರೊಂದಿಗೆ ಏನೇನೋ ಮಾತನಾಡಿ ಕಿಲಕಿಲ ನಗುತ್ತಿದ್ದಳು. ಪಾರಿಜಾತರವರು ಅಡುಗೆ ಮನೆಯಲ್ಲಿ ಕೆಲಸದಲ್ಲಿ ವ್ಯಸ್ತರಾಗಿದ್ದರೆ ಮುಕುಂದರವರು ಟಿವಿಯಲ್ಲಿ ನ್ಯೂಸ್ ನೋಡುತ್ತಿದ್ದರು. ಅದ್ರಿತ್ ಮನೆಗೆ ಬಂದವನೇ ತನ್ನ ಮುದ್ದು ಮಗಳಿಗಾಗಿ ಸುತ್ತಲೂ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣಿಸದಿದ್ದಾಗ ಅಪ್ಪ ಪಾಪು ಎಲ್ಲಿ ಎಂದು ಕೇಳಿದ. ಟಿವಿಯ ವಾಲ್ಯೂಮ್ ಕಡಿಮೆ ಮಾಡಿದವರು ಅದು ಏನಾದರೂ ಹೇಳಿದ್ಯಾ ಎಂದು ಕೇಳಿದಾಗ ಪಾಪು ಎಲ್ಲಿ ಮತ್ತೊಮ್ಮೆ ಮಗಳ ಬಗ್ಗೆ ಕೇಳಿದ. ಅವಳು ರೂಮಲ್ಲಿದ್ದಾಳೆ, ಏನೋ ಡ್ರಾಯಿಂಗ್ ಮಾಡ್ತಿದ್ದಾಳೆ, don't disturb me ಅಂದ್ಲು. ಅದಕ್ಕೆ ನಾವು ಅತ್ತ ತಲೆ ಹಾಕಲಿಲ್ಲ. ಬರದಿ ಒಪ್ಪಿಸಿದವರು, ಪಾರಿ ಅದ್ದುಗೆ ಕಾಫಿ ತಗೊಂಡು ಬಾ, ಹಾಗೆ ನನಗೂ ಒಂದು ಕಪ್ ಕಾಫಿ ಎಂದಾಗ ತಮ್ಮ ಎರಡೂ ಕೈಯನ್ನು ಸೊಂಟದ ಮೇಲಿಟ್ಟು ಪತಿಯನ್ನೇ ದುರುಗುಟ್ಟಿ ನೋಡಿದರು ಪಾರಿಜಾತರವರು. ಮುಕುಂದರವರು ದೃಷ್ಟಿ ಬದಲಾಯಿಸಿದರೆ, ಅದ್ದು ನಿಮ್ಮಪ್ಪ ಮನೆಯಲ್ಲೇ ಇದ್ದರೆ ಎಷ್ಟು ಸಾರಿ ಕಾಫಿ ಕುಡಿತಾರೆ ಗೊತ್ತಾ? ಮೊದಲು ಇವರಿಗೇನಾದರೂ ಕೆಲಸ ಹುಡುಕು, ನನಗೆ ಇಲ್ಲಿ ಯಾವ ಕೆಲಸವನ್ನು ನೆಟ್ಟಗೆ ಮಾಡೋಕ್ಕೆ ಬಿಡಲ್ಲ ಇವರು. ಪಾರಿ ಕಾಫಿ ಪಾರಿ ಕಾಫಿ ಅಂತಾನೇ ಇರ್ತಾರೆ. ಪತಿಯ ಬಗ್ಗೆ ಮಗನ ಬಳಿ ದೂರು ನೀಡಿದರು. ನಾನಿವತ್ತು ಇಡೀ ದಿನ 2 ಕಪ್ ಕಾಫಿ ಕುಡಿದೆ ಅಷ್ಟೇ ಕಣೋ ಅದು, ನಿಮ್ಮಮ್ಮ ಸುಮ್ಮ ಸುಮ್ಮನೆ ನನ್ನ ಬಗ್ಗೆ ಚಾಡಿ ಹೇಳ್ತಾಳೆ ಎಂದು ಸುಳ್ಳಾಡಿದರು. ಕಣ್ಣುಗಳ ಗಾತ್ರ ಅಗಲಿಸಿದವರು, ಇತ್ತೀಚೆಗೆ ಸುಳ್ಳು ಹೇಳುವುದನ್ನು ಸರಿಗೆ ಕಲ್ತಿದ್ದೀರಾ ಎಂದವರೇ, ನಿಮಗಿನ್ ಮುಂದೆ ಕಾಫಿ ಕ್ಯಾನ್ಸಲ್, ಡಾಕ್ಟರ್ ಹೇಳಿದ್ದಾರೆ ತಾನೇ ಸಕ್ಕರೆ ಕಮ್ಮಿ ಮಾಡಬೇಕು ಅಂತ. ನೀವು ದಿನ ಹೀಗೆ 6-7 ಕಪ್ ಕಾಫಿ ಕುಡಿದ್ರೆ ಎಷ್ಟು ಸಕ್ಕರೆ ಹೊಟ್ಟೆಯೊಳಗೆ ಹೋಗುತ್ತೆ ಗೊತ್ತಾ ಎಂದಾಗ, ಡಾಕ್ಟರ್ ಹೇಳೋದೆಲ್ಲ ಕೇಳಬೇಕು ಅಂತ ಇಲ್ವಲ್ಲ ಎಂದವರು ಮಡದಿ ಏನಾದರೂ ಹೇಳುವ ಮೊದಲೇ ಟಿವಿಯ ವಾಲ್ಯೂಮ್ ಹೆಚ್ಚಿಸಿದರು. ತಂದೆ ತಾಯಿಯ ಈ ಪರಿಯ ಹುಸಿ ಜಗಳ ಇದ್ದದ್ದೇ ಎಂದುಕೊಂಡು ನಗುತ್ತಲೇ ಮಗಳ ಕೋಣೆಗೆ ಹೋದನವ. ತುಂಬ ಖುಷಿಯಾಗಿದ್ದಳು ಆಜ್ಞಾ. ಅವಳನ್ನು ಮಾತನಾಡಿಸದೆ ಮೊದಲು ಫ್ರೆಶ್ ಆಗಿ ಬಂದವ ಮಗಳ ಬಳಿ ಬಂದು ಅವಳ ಸಮಕ್ಕೆ ಕುಳಿತ. ಏನು ಮಾಡ್ತಿದ್ದಾಳೆ ನನ್ನ ಪಾಪು ಎಂದವನ ನೋಡಿ ನಕ್ಕವಳು, ಪಪ್ಪ ನಾನು ಮಮ್ಮಿ ಜೊತೆ ಮಾತಾಡ್ತಿದ್ದೆ. ಮಮ್ಮಿ ಯಾಕೆ ನಮ್ಮ ಜೊತೆಗಿಲ್ಲ, ಚೋಟು ಅಣ್ಣನ ಮನೆಯಲ್ಲಿ ಯಾಕಿರ್ತಾಳೆ ಎಂದು ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು. ಅವಳು ಮಮ್ಮಿ ಎಂದು ನೆನಪಿಸಿಕೊಂಡದ್ದು ಖ್ಯಾತಿಯನ್ನು ಎಂದು ಅವನಿಗೆ ತಿಳಿಯಿತು. ಇನ್ನು ಸ್ವಲ್ಪ ದಿನ ಪಾಪು, ಆಮೇಲೆ ಮಮ್ಮಿ ನಿನ್ನ ಜೊತೆನೇ ಇರ್ತಾರೆ ಆಯಿತಾ ಎಂದವ ಮಗಳನ್ನು ಸಂತೈಸಿದ. ಹೆತ್ತ ತಾಯಿಯ ನೆನಪೇ ಇಲ್ಲ ಈಗ ಆಜ್ಞಾಳಿಗೆ. ಆ ನೆನಪನ್ನು ಮರೆಸುವಷ್ಟು ಹತ್ತಿರವಾಗಿದ್ದಾಳೆ ಖ್ಯಾತಿ. ಈ ವಿಷಯಕ್ಕೆ ಖುಷಿ ಪಡಬೇಕು ದುಃಖ ಪಡಬೇಕು ತಿಳಿಯದಾಯಿತು ಅವನಿಗೆ. ಮಗಳು ಖುಷಿಯಾಗಿದ್ದಾಳೆ, ಅದೇ ಮುಖ್ಯ ಎಂದನಿಸಿತು ಅವನಿಗೆ. ಪಪ್ಪ ಪಪ್ಪ ಈ ಡ್ರಾಯಿಂಗ್ ಹೇಗಿದೆ ಪಪ್ಪ ಮುದ್ದಾಗಿ ಕೇಳಿದಳು ತಾನು ಬಿಡಿಸಿದ ಚಿತ್ರವನ್ನು ತೋರಿಸುತ್ತಾ.
ತುಂಬ ಚೆನ್ನಾಗಿದೆ ಪಾಪು, ನಿನ್ನ ಹಾಗೆ ಎಂದ ಅವಳ ಕೆನ್ನೆ ಹಿಂಡಿ. Thanks ಪಪ್ಪ, ಮುದ್ದಾಗಿ ನಕ್ಕಳು. ಪಪ್ಪ, ನಾನು ಮಮ್ಮಿನ ಇನ್ಯಾವಾಗ ನೋಡೋದು? ನೀನು ನನಗೆ ಪಾರ್ಕಿಗೆ ಹೋಗಲು ಪರ್ಮಿಷನ್ ಕೊಡ್ತಿಲ್ಲ. This is very bad papa. I miss my mummy so much. I miss Chotu ಅಣ್ಣ ಎಂದಳು ಬೇಸರದಿಂದ. ನಿಜವಾದ ಕಾರಣ ಮಗಳ ಮುಂದೆ ಹೇಳಲು ಸಾಧ್ಯವಾಗದೆ, ಪಾಪು, ನಿಂಗೊಂದು ವಿಷಯ ಗೊತ್ತಾ? ನಾವು ಯಾರನ್ನು ತುಂಬ ಇಷ್ಟಪಡ್ತೀವೋ ಅವರಿಂದ ದೂರ ಇದ್ದಷ್ಟು ಪ್ರೀತಿ ಜಾಸ್ತಿ ಆಗುತ್ತೆ. ಈಗ ನೀನೇ ನೋಡು, ಮಮ್ಮಿನ ತುಂಬ ಮಿಸ್ ಮಾಡ್ಕೋತಿದ್ಯಾ ಅಲ್ವಾ? ನಿನಗೆ ಮಮ್ಮಿ ಮೇಲಿನ ಪ್ರೀತಿ ತುಂಬ ಜಾಸ್ತಿ ಆಗಿಲ್ವಾ ಈಗ ಎಂದಾಗ, ಹ್ಞೂ ಪಪ್ಪ, ನನಗೆ ಮಮ್ಮಿ ಅಂದರೆ ತುಂಬ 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 ಇಷ್ಟ ಎಂದಳು ತನ್ನ ಎರಡು ಕೈಗಳನ್ನಗಲಿಸಿ. ಹಾಗೆ ನಿನ್ನ ಮಮ್ಮಿ ಕೂಡ ನಿನ್ನನ್ನು ಮಿಸ್ ಮಾಡ್ತಿದ್ದಾಳೆ ಗೊತ್ತಾ? ಅವಳಿಗೂ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ ಎಂದ. ಹೌದಾ ಪಪ್ಪ? ಹಾಗಾದರೆ ನಾನು ಮಮ್ಮಿ ನಮ್ಮ ಮನೆಗೆ ಬರುವ ತನಕ ಮಮ್ಮಿನ ನೋಡಬೇಕು ಅಂತ ಹಠ ಮಾಡಲ್ಲ ಎಂದಳು. ಗುಡ್ ಗರ್ಲ್ ಎಂದು ಅವಳ ಹಣೆಗೆ ಮುತ್ತಿಟ್ಟ. ಸಹಿ, ಸಹಿ ಯಾಕೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ? ಕೆಲವು ದಿನಗಳಿಂದ ಮಡದಿ ಮೌನವಾಗಿರುವುದನ್ನು ಕಂಡು ಕೇಳಿದ್ದ ಅವ್ಯಯ್. ಸಹನಾ ಹೆಚ್ಚು ಮಾತನಾಡುವ ಹುಡುಗಿಯಲ್ಲ, ಹಾಗಂತ ತೀರ ಮೌನಿಯೂ ಅಲ್ಲ. ಅವಳ ಮೌನ ಅವನಿಗೆ ಸಹಿಸಲಾಗದು. ಏನಿಲ್ಲ ಅವಿ, ನಮ್ಮ ಮದುವೆಯಾಗಿ ಒಂದು ತಿಂಗಳಾಗ್ತಾ ಬಂತು. ಅತ್ತೆ ನನ್ನನ್ನು ಈಗಲೂ ಅಪರಿಚಿತಳಂತೆ ನೋಡ್ತಾರೆ. ಸಹಿ, ನಿನಗೂ ಗೊತ್ತು ಅಮ್ಮ ಹೇಗೆ ಅಂತ. ಅವರಿಗೂ ಸಮಯ ಬೇಕಲ್ವಾ, ಸರಿ ಹೋಗ್ತಾರೆ ಬಿಡು. ನಾನು ಮತ್ತು ಅಪ್ಪ, ಸೋಮು ಅಂಕಲ್ ಎಲ್ಲರೂ ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತಿದ್ದೀವಿ ತಾನೆ, ಮತ್ತೇನು? ಹಾಗಲ್ಲ ಅವಿ, ಅತ್ತೆ ಅಂದರೆ ಅಮ್ಮನ ಸಮಾನ. ಯಾರು ಎಷ್ಟು ಚೆನ್ನಾಗಿ ಮಾತಾಡಿಸಿದ್ರು ಅವರಂತೆ ಆಗಲಾರರು ಅಲ್ವಾ? ಮಾವ ನನಗೆ ಅಪ್ಪನ ಪ್ರೀತಿ ಕೊಡ್ತಿದ್ದಾರೆ, ಹಾಗೆ ನಂಗೆ ಅತ್ತೆಯಿಂದ ಅಮ್ಮನ ಪ್ರೀತಿ ಕೂಡ ಬೇಕು ಅವಿ. ಕಣ್ಣೀರು ಹಾಕಿದಾಗ ಅವಳ ಕಣ್ಣೊರೆಸಿದವ, ಎಲ್ಲ ಸರಿ ಹೋಗುತ್ತೆ, ನೀನು ಅಳಬೇಡ, ಅಷ್ಟಕ್ಕೂ ನಿನಗೆ ತಾಳ್ಮೆ ಇಲ್ಲ. ಅಮ್ಮ ಬೇಗ ನಿನ್ನ ಜೊತೆ ಮಾತಾಡಬೇಕು ಅಂತ ಅನಿಸಿದರೆ ಒಂದು ದಾರಿ ಇದೆ ಎಂದ ಏನೋ ಯೋಚಿಸುವಂತೆ ನಟಿಸುತ್ತಾ. ಹೌದಾ, ಏನದು, ಬೇಗ ಹೇಳಿ ಖುಷಿಯಿಂದ ಕೇಳಿದಳು. ನೀನು ನನ್ನ ಅಮ್ಮಂಗೆ ಮೊಮ್ಮಗು ಕೊಡಬೇಕು, ನನಗೆ ತಂದೆಯ ಪೋಸ್ಟಿಗೆ ಪ್ರಮೋಷನ್ ಕೊಡಬೇಕು ಎಂದಾಗ ಇಷ್ಟು ಹೊತ್ತು ಗಂಭೀರವಾಗಿ ಅವನ ಮಾತನ್ನು ಕೇಳುತ್ತಿದ್ದವಳು ಅವನು ಏನು ಹೇಳುತ್ತಿದ್ದಾನೆ ಎಂದು ಅರ್ಥವಾದಾಗ ನಿಮ್ಮನ್ನ ಎಂದು ಅವನಿಗೆ ಹೊಡೆಯಲು ಬಂದಾಗ ಅವನು ಅಲ್ಲಿಂದ ಓಡಿದ. ಹಿಂದೆಯೇ ಓಡಿದಳು ಅವಳು ಸಹ. ಅವನು ಕೊನೆಗೆ ತಲುಪಿದ್ದು ಟೆರೆಸ್ಗೆ. ಅವಳು ಅವನನ್ನು ಹಿಂಬಾಲಿಸಿ ಬಂದವಳು ಅವನಿಗಾಗಿ ಸುತ್ತಲೂ ಕಣ್ಣಾಡಿಸಿದಳು. ಆದರೆ ಅವನು ಕಾಣಲಿಲ್ಲ. ಅವನು ಅವಳ ಹಿಂದೆಯಿಂದ ಬಂದು ತಬ್ಬಿದ. ಅನಿರೀಕ್ಷಿತವಾದ ಅವನ ಸ್ಪರ್ಶಕ್ಕೆ ಬೆಚ್ಚಿದಳು ಸಹನ. ಸಹಿ ಪ್ರೀತಿಯಿಂದ ಕರೆದ. ಅವಳೇನೂ ಮಾತನಾಡಲಿಲ್ಲ. ಅವಳನ್ನು ತನ್ನೆಡೆಗೆ ತಿರುಗಿಸಿದ.
ನೆಲ ನೋಡುತ್ತಾ ನಿಂತಿದ್ದಳವಳು. ಅವಳ ಮನಸ್ಥಿತಿ ಅರಿತವ, ಸಾರಿ ಸಹಿ, ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆಯಾ ಪ್ರಶ್ನಿಸಿದ. ತಕ್ಷಣ ತಲೆ ಎತ್ತಿ ಅವನತ್ತ ನೋಡಿದಳು. ಅವನು ಅವಳನ್ನೇ ನೋಡುತ್ತಿದ್ದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಸ್ವಲ್ಪವೂ ಅಸಹನೆ ತೋರಲಿಲ್ಲ ಅವನು. ಅವಿ ಮುದ್ದಾಗಿ ಕರೆದಳು. ಹೇಳು ಸಹಿ ಎಂದು ತನ್ನ ಕೈಯಲ್ಲಿ ಅವಳ ಕೈ ಬೆಸೆದ. I love you. I love you too. ತಕ್ಷಣ ಅವನನ್ನು ತಬ್ಬಿಕೊಂಡಳು. ನೀವು ತುಂಬ ಒಳ್ಳೆಯವರು ಅವಿ. ನಾನು ನಿಮ್ಮ ಮನಸ್ಸನ್ನು ನೋಯಿಸಿದೆ. I am really very sorry. ನಿಮ್ಮಷ್ಟು ಸಹನೆ ಇರುವ ವ್ಯಕ್ತಿಯನ್ನು ನಾನು ಇಲ್ಲಿ ತನಕ ನೋಡಲಿಲ್ಲ. ನೀವು ನನಗೆ ಒಬ್ಬ ಒಳ್ಳೆ ಸ್ನೇಹಿತ, ಒಳ್ಳೆ ಪ್ರೇಮಿ, ಒಳ್ಳೆ ಗಂಡನೂ ಹೌದು. ಆದರೆ ನಾನು ನಿಮಗೆ ಒಳ್ಳೆ ಹೆಂಡತಿ ಆಗಲಿಲ್ಲ. ಇನ್ಮುಂದೆ ನಿಮಗೆ ಒಳ್ಳೆ ಹೆಂಡತಿಯಾಗಿರಲು ಬಯಸುವೆ ಎಂದಳು. ನೀನು ಒಳ್ಳೆ ಹೆಂಡತಿ ಅಲ್ಲ ಅಂತ ಯಾರು ಹೇಳಿದರು? ನನ್ನ ಸಹಿ ಎಲ್ಲದರಲ್ಲೂ ಬೆಸ್ಟ್. ಅವಳ ಕೂದಲಲ್ಲಿ ಕೈಯಾಡಿಸುತ್ತಾ ನುಡಿದ. ನಾನು ನಿಮಗೆ ಸಂಪೂರ್ಣವಾಗಿ ಹೆಂಡತಿ ಆಗಲಿಲ್ಲ ಅಲ್ವಾ ಅವಿ ಎಂದಳು ಅವನ ಮುಖವನ್ನೇ ನೋಡುತ್ತಾ. ಯಾರು ಹೇಳಿದರು? ಪುರೋಹಿತರು ಸರಿಯಾಗಿ ಮಂತ್ರ ಹೇಳಿದ್ದಾರೆ ತಾನೆ? ನಿಮ್ಮಪ್ಪ ಅಮ್ಮ ದಾರೆ ಎರೆದು ಕೊಟ್ಟಿದ್ದಾರೆ. ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದೀನಿ. ನಾವು ಸಪ್ತಪದಿ ತುಳಿದು ಶಾಸ್ತ್ರೋಕ್ತವಾಗಿ ಮದುವೆಯಾಗಿದ್ದೀವಿ. ನೀನು ಹೇಳೋದು ನೋಡಿದರೆ ಹಾಫ್ ಗರ್ಲ್ ಫ್ರೆಂಡ್ ಥರ ನೀನು ನನಗೆ ಹಾಫ್ ವೈಫ್ ಅನ್ನೋ ಹಾಗಿದೆ ಎಂದು ನಕ್ಕ. ನಾನು ಹೇಳಿದ್ದು ಹಾಗಲ್ಲ, ನಿಮಗೆ ಪ್ರಮೋಷನ್ ಎಂದವಳ ಮಾತನ್ನು ತಡೆದವ, ನಮ್ಮ ಕಂಪನಿಗೆ ನಾನೇ ಅಲ್ವಾ ಬಾಸ್, ಇನ್ಯಾವ ಪ್ರಮೋಷನ್ ಪ್ರಶ್ನಿಸಿದ. ಅದೇ ನೀವಾಗಲೇ ಹೇಳಿದ್ರಲ್ವಾ ನಿಮಗೆ ಅಪ್ಪ ಆಗಬೇಕು ಅಂತ ಎಂದಾಗ ಅವಳತ್ತ ನೋಡಿದ. ಅವಳು ತನಗೆ ಎಲ್ಲದಕ್ಕೂ ಒಪ್ಪಿಗೆ ಇದೆ ಎಂದು ತಿಳಿಸಿದ್ದಳು. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದವ, ಸಹಿ, ಫಿಸಿಕಲಿ ಒಂದಾಗಿಲ್ಲ ಅಂತ ನಮ್ಮ ಪ್ರೀತಿಯೇನೂ ಕಮ್ಮಿ ಆಗಲ್ಲ, ಅಷ್ಟು ವೀಕ್ ಅಲ್ಲ ನಮ್ಮ ಪ್ರೀತಿ. ನಿನ್ನನ್ನು ಹಿಂದಿನಿಂದ ಹಗ್ ಮಾಡಿದ್ದಕ್ಕೆ ತುಂಬ ಭಯಪಟ್ಟಿದ್ದೆ ನೀನು. ಇನ್ನು ಮುಂದುವರಿಯಲು ನಿನ್ನಿಂದ ಈಗ ಆಗಲ್ಲ. ಅದಕ್ಕಿನ್ನೂ ತುಂಬ ಟೈಮ್ ಇದೆ. ಮೊದಲು ನೀನೆಲ್ಲದಕ್ಕೂ ಮಾನಸಿಕವಾಗಿ ತಯಾರಾಗಬೇಕು ಎಂದ. ಅವನನ್ನು ಬಿಗಿಯಾಗಿ ಆಲಂಗಿಸಿದಳು. ನಿಮ್ಮಂಥ ಗಂಡನನ್ನು ಪಡೆಯಲು ಪುಣ್ಯ ಮಾಡಿದ್ದೀನಿ. ಅವಳ ಮನಸ್ಸು ಉಸುರಿತು. ಮುಂದುವರಿಯುವುದು.